ದಯಾನಂದ್, ದಯಾನಂದ್,
ಓ, ರಜನಿಕಾಂತ್ ಅವರು ಮನೆಯಲ್ಲಿಲ್ಲ. ಏನ್ ಕೆಲ್ಸ?
ನಿನ್ನ ಪತಿರಾಯರು ಮನೆಯಲ್ಲಿಲ್ಲವೇ?
ಇಲ್ಲ, ಕೆಲಸದ ಮೇಲೆ ಅವರು ಹೊರಗಡೆ ಹೋಗಿದ್ದಾರೆ. ಯಾಕೆ?
ಭಾರತಿ, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಹ್ಮ್ ನಿನ್ನಂತ ಮತಿವಂತಳಿಗೆ ನನ್ನ ಮಾತಿನ ಅರ್ಥವಾಗಲಾರದೆ ಭಾರತಿ. ಮನ ಬಿಚ್ಚಿ ಮನ ಬಿಚ್ಚಿ ಕೆಚ್ಚದೆಯಿಂದ ಹೇಳುವೆ ಕೇಳು. ಭಗವಾನ್ ಕಿ ದೇಣ ಹೈ, ಭಗವಾನ್ ತುಮಕೋ ಬಹುತ್ ಪುರ್ಸತ್ ಸೆ ಬನಾಯಾ ಹೈ. ಭಾರತಿ, ಐಸಿ ಹೋತಿ ಹೈ ತುಮ್ ಬಹುತ್ ಖೂಬಸೂರತ್ ಹೋ.
ನಿನ್ನ ಮಾತುಗಳೇ ವಿಚಿತ್ರವಾಗಿದೆ. ಈ ರೀತಿ ಏಕ್ ವಿಚಿತ್ರವಾಗಿ ಮಾತಾಡ್ತಿದ್ಯೋ ನನಗೆ ಅರ್ಥವಾಗ್ತಾ ಇಲ್ಲ. ಏನನ್ನೋದನ್ನ ಕುಲ್ಲ ಕುಲ್ಲವಾಗಿ ಹೇಳು.
ಭಾರತಿ, ಭಾರತಿ ತುಮ್ ಪಾಗಲ್ ಹೋ. ನೀನು ಮನಸ್ಸು ಮಾಡಿದರೆ ಯಾವುದಿಲ್ಲ. ನನ್ನ ಮಾತಿನ ಶಬ್ದಗಳಿಂದಲೇ ನೀನರ್ಥ ಮಾಡಿಕೊಳ್ಳಬೇಕಿತ್ತು. ನಿನ್ನ ಗಂಡ ನಿನ್ನ ಹಕ್ಕುಗಳ ಖುಷಿ ಸಂತೋಷ ಕೊಡಲಾರ. ಅದಕ್ಕಾಗಿ ನಾ ನಿನಗೆಲ್ಲ ಸೌಖ್ಯ ಸೌಕರ್ಯ ಒದಗಿಸುವೆ. ಅದಕ್ಕಾಗಿ ನೀನು ನನ್ನ ಕಡೆ ಧ್ಯಾನ ಕೊಡಬೇಕು.
ಏ ಬಾಯ್ ಮುಚ್ಚೋ ಬದ್ಮಾಶ್, ನಿನಗೆ ಯಾರು ಅಕ್ಕ ತಂಗಿಯರಿಲ್ವೇನೋ? ಒಂದು ಹೆಣ್ಣಿನ ಮುಂದೆ ಈ ರೀತಿ ಮಾತನಾಡ್ತಾ ಇದೆಯಾ? ಎಷ್ಟೋ ಧೈರ್ಯ ನಿನಗೆ, ಲೋಫರ್.
ಭಾರತಿ, ನೀ ಭಾರತಿ, जो सुख दयानंद के साथ बांटते सुख आज से मेरे साथ बांटना. ಪಾಪ, ಈ ನಿಮ್ಮ ಬಡತನವನ್ನು ಕಂಡು ನನಗಯ್ಯೋ ಪಾಪ ಎನಿಸುತ್ತದೆ.
ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಸುಮ್ನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು. ನೀನೇನಾದ್ರೂ ಕೆಣಕಲು ಬಂದಿದ್ದೆ ನಿಜವಾದ್ರೆ ನಿನ್ನ ಸಾವು ಕಟ್ಟಿಟ್ಟ ಬುತ್ತಿ. ಹೊರಟು ಹೋಗೋ ಇಲ್ಲಿಂದ.
ಹೋಗಲೆಂದು ಬಂದಿಲ್ಲ ಭಾರತಿ. ನದಿಗಳಷ್ಟು ಒಬ್ಬರದು ಆರ್ಭಟಿಸಿ ಓಡೋಡಿ ಬಂದರೂ ಕೊನೆಗೊಂದು ದಿನ ಸಾಗರ ಸೇರಲೇಬೇಕು. ನೀನೆಷ್ಟು ಕಿರಿಚಿ ಅರಚಿದರೂ ನನ್ನ ಬಾವುಗಳಲ್ಲಿ ಬಂಧಿತಳಾಗಲೇಬೇಕು. ಅದರಂತೆ ನೀನು ನದಿ, ನಾನು ಸಾಗರ. ಈ ಸಾಗರವನ್ನು ನದಿ ಸೇರಲೇಬೇಕು.
ನಾಚಿಕೆ ಆಗೋದಿಲ್ವೇನೋ ನಿನ್ನ ಜನ್ಮಕ್ಕೆ? ಏ, ಸ್ನೇಹದ ಬೆಲೆ ಗೊತ್ತೇನೋ ನಿನಗೆ? ನಿನ್ನ ಸ್ನೇಹಿತನ ಅತ್ತಿಗೆ ನಾನು. ಧನಂಜಯನ ಅತ್ತಿಗೆ ಆದ ಮೇಲೆ ನಿನಗೂ ಸಹಿತ ಅದೇ ಸಮಾನವಾಗ್ತೀನಿ. ಅಂತವಳ ಮೇಲೆ ಕಣ್ಣು ಹಾಕ್ತಾ ಇದೆಯಲ್ಲ, ಈ ರೀತಿ ಕೆಣಕಲು ನಿನಗೆ ನಾಚಿಕೆ ಆಗೋದಿಲ್ವೇನೋ? ಸ್ನೇಹದ ಬೆಲೆ ಏನು ಅಂತ ಗೊತ್ತೇನೋ ಪಾಪಿ?
ಸುಮ್ಮನೆ ಯೌವನದ ಮಬ್ಬಿನಲ್ಲಿ ಎದೆಯುಬ್ಬಿಸಿ ಮಾತನಾಡಬೇಡ ಭಾರತಿ. ಕಾಮದಾಹದಿಂದ ಕಂಗೆಟ್ಟು ಬಂದ ಈ ಈ ಮನ್ಮಥನಿಗೆ ನಿನ್ನ ಮನ ಮಂದಿರದಿ ಮರ್ಯಾದೆ ಕೊಡು.
ಏ ಕಾಮಾಂದ, ನನಗೇನೋ ಹೇಳ್ತೀಯ? ಅಕ್ಕ ತಂಗಿಯರ ಬೆಲೆ ಇಲ್ಲದ ಗೊತ್ತಿರುವ ಪಾಪಿ ನೀನು. ಅಂತವರ ಜೊತೆ ರಥಕ್ರೀಡೆ ಆಡಲು ಬರ್ತಾ ಇದೆಯಲ್ಲ, ಈ ನಿನ್ನ ಮನಸ್ಸಿನ ಹೊಲಸನ್ನ ನೋಡಿದ್ರೆ ನನಗೆ ನಾಚಿಕೆ ಆಗುತ್ತೆ.
ಭಾರತಿ, ಸಮಯ ವಿಳಂಬ ಮಾಡದೆ ನೀನು ನೀಡು ನನಗೆ ಕಾಮದೂಟವನ್ನು. ಸುಮ್ಮನೆ ನಿನ್ನೊಡಲಲ್ಲಿ ಏಳುತ್ತಿರುವ ಆಲೋಚನಾ ತರಂಗಗಳಿಗೆ ಕೊನೆ ಹಾಕಿ ಮೆಲ್ಲನೆ ಬಂದು ಮುತ್ತಿಡು ಈ ಮನ್ಮಥನ ಕುಣುದಾಳುವಂತಿರುವ ಕದ.
ಬೇಡ, ದೂರ ಸರಿ. ನೋಡು, ಒಂದು ಹೆಣ್ಣಿಗೆ ಶೀಲವೇ ಆಭರಣ ಅಂತ ಶೀಲವನ್ನ ನೀನು ದಯವಿಟ್ಟು ಮುಟ್ಟಲು ಬರಬೇಡ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನನ್ನ ಬಿಟ್ಟು ಬಿಡು.
ಭಾರತಿ, ಸುತ್ತಿ ಬಳಸಿ ಮಾತನಾಡಬೇಡ. ನೀನು ಸ್ನೇಹಿತನ ಅತ್ತಿಗೆಯಾದರೇನು, ಎಂಜಲಾದ ಎಡೆಯಾದರೇನು? ಕಾಮದ ಹಸಿವಿನಿಂದ ಕಂಗೆಟ್ಟು ಬಂದ ಭಿಕ್ಷುಕ, ಇದು ಹಳಸಿದ ಅನ್ನ, ಇದು ಮೃಷ್ಟಾನ್ನ ಎನ್ನುವ ಭಾವನೆಯನ್ನು ವ್ಯಕ್ತಪಡಿಸುವುದಿಲ್ಲ. ಹಸುವಿನ ಇಂಗಿತಕ್ಕಾಗಿ ಹಳಸಿದ ಅನ್ನ ನೀಡಿದರೂ ಉಂಡು ಹೋಗುತ್ತಾನೆ. ಅದರಂತೆ ನಾನೀಗ ಕೋಮದ ಹಸಿವಿನಿಂದ ಕಂಗೆಟ್ಟು ಬಂದ ಕೋಮ ಭಿಕ್ಷುಕ. ನನಗೆ ಹಳಸಿದ ಅನ್ನವೇ ಮೃಷ್ಟಾನ್ನ ಭೋಜನವಾಗುತ್ತದೆ, ಎಂಜಲಾದ ಎಡೆಯ ನನಗೆ ಮೀಸಲಾಗುತ್ತದೆ. ಸುಮ್ಮನೆ ನಿರಾಕರಿಸಬೇಡ.
ಏ, ದೂರ ಸರಿಯೋ. ನಿನ್ನಂತ ದುಷ್ಟ ಗುಣದವನ್ನ ನೋಡ್ತಾ ಇದ್ರೆ ನನಗೆ ಅಸಹ್ಯ ಅನಿಸ್ತಾ ಇದೆ. ಅಕ್ಕ ತಂಗಿಯರ ಬೆಲೆ ಗೊತ್ತಿಲ್ಲದೆ ಮೈ ಮೇಲೆ ಏರಿ ಬರ್ತಾ ಇದೆಯಲ್ಲ, ನಿನ್ನಂತ ಮೂರ್ಖನ ಮುಖ ನೋಡಲು ಹೇಸಿಗೆ ಆಗುತ್ತೆ ನನಗೆ.
ಭಾರತಿ, ದೇವರನ್ನೇಕೆ ನಿಂದಿಸಿ ಮಾತನಾಡುವಿ ಭಾರತಿ? ದೇವಾನು ದೇವತೆಗಳೇನು ರಸಿಕರಲ್ಲವೇ? ಮುರಾಂತಕನೆಂದು ನಾಮಾಂಕಿತನಾದ ಕೃಷ್ಣನೇ ನೂರೊಂದು ಎಂಗಳೆಯರ ಗಂಡನಲ್ಲವೇ? ಅಂತ ದೇವರುಗಳಲ್ಲಿಯೇ ರಸಿಕತೆಯ ಹೊಳೆ ಹರಿದಿರುವಾಗ ನನ್ನಂತ ಮೂರ್ಖನಲ್ಲಿ ಮೂಡುವುದೇನು ಮಹಾ? ಸುಮ್ಮನೆ ನಿನ್ನೊಡಲಲ್ಲಿ ಏಳುತ್ತಿರುವ ಆಲೋಚನಾ ತರಂಗಗಳಿಗೆ ಕೊನೆ ಹಾಕಿ ಮೆಲ್ಲನೆ ಬಂದು ಮುತ್ತಿಡು ನನ್ನ ಕದ ಕದಪುಗಳಿಗೆ. ಸುಮ್ಮನೆ ವಿರಹ ಯಾತನೆಯಿಂದ ನನ್ನನ್ನು ನರಳಾಡಿಸಬೇಡ. ಸಮಯ ವ್ಯರ್ಥವಾಗದೆ ನಡೆಯಲಿ ನನ್ನ ನಿನ್ನ ನಡುವೆ ಪ್ರೇಮ ಯುದ್ಧ.
ಏ,
ಸುಮ್ಮನೆ ನಿರಾಕರಿಸಬೇಡ.
ಬೇಡ.
ಲೇ, ಯಾವನ ನೀನು? ಬಿಡ ನನ್ನ ತಾಯಿಯನ್ನ.
ಶಬ್ಬಾಷ್, ಇನ್ನು ಚಿಕ್ಕ ವಯಸ್ಸಿನಲ್ಲಿಯೇ ನಿನಗಿಷ್ಟು ಪರಾಕ್ರಮವೇ?
ಹೌದು ಕಣೋ,
ಸತ್ಯವಾಗಲು ಈ ನಿನ್ನ ಮಾತೃಭಕ್ತಿಯನ್ನು ಮೆಚ್ಚಬೇಕಾದ್ದೆ.
ಹೌದು ಕಣೋ. ನನ್ನ ತಂದೆ ತಾಯಿ ತಮ್ಮ ಹೃದಯ ಕಮಲದಲ್ಲಿ ಮರಿದುಂಬೆಯಂತೆ ಜೋಪಾನ ಮಾಡಿದ್ದಾರೆ. ಅವರನ್ನು ರಕ್ಷಿಸುವುದು ನನ್ನ ಕರ್ತವ್ಯ.
ಶಬ್ಬಾಷ್ ಶಭಾಷ್ ಬೇಟೆ, ಶಭಾಷ್. ಮಾತಾ ಪಿತರನ್ನು ಸಂರಕ್ಷಿಸಲು ಹೋದ ಶ್ರವಣ ಕುಮಾರನ ಗತಿ ಏನಾಯ್ತು ಗೊತ್ತೇನಲೇ ಮಂಕೆ?
ದಶರಥನ ಕ್ರೂರಂಬಿಗೆ ಆಹುತಿಯಾದ. ಆದರೇನಾಯ್ತು? ಅವನ ಹೆಸರು ಜಗತ್ತಿನಲ್ಲಿ ಅಜರಾಮರ ಉಳಿಯಲಿಲ್ಲವೇ?
ಭಾರತಿ, ಈಗಲಾದರೂ ಒಮ್ಮನಸ್ಸಿನಿಂದ ಒಪ್ಪಿ ನನ್ನನ್ನು ಬಿಗಿದಪ್ಪು ಬಾ. ಇಲ್ಲದಿದ್ದರೆ ಈ ನನ್ನ ಜಂಬೆಯಿಂದ ಹರಿದು ಹೋಗುವುದು ನಿನ್ನ ಕುವರನ ಹೊಟ್ಟೆ.
ದಯವಿಟ್ಟು ನನ್ನ ಮಗನನ್ನೇನು ಮಾಡ್ಬೇಡ, ನಿನ್ನ ಕೈ ಮುಗಿತೀನಿ, ನನ್ನ ಮಗನನ್ನೇನು ಮಾಡ್ಬೇಡ.
ಬೇಡಮ್ಮ, ನೀನು ಇವನ ಮಾತಿಗೆ ನಿನ್ನ ಶೀಲ ಶಿಖರವನ್ನು ನಾಶಪಡಿಸಿಕೊಳ್ಳಬೇಡ. ನಾ ಸತ್ತರೆ ನನ್ನಂತ ಮಗನನ್ನು ನೀ ಪಡೆಯಬಹುದು. ನಿನ್ನ ಶೀಲ ಶಿಖರವನ್ನು ನಾಶಪಡಿಸಿಕೊಂಡರೆ ಈ ಸಮಾಜದಲ್ಲಿ ನಿನಗೆ ಬೆಲೆಯಲ್ಲಮ್ಮ, ಬೆಲೆಯಲ್ಲ. ನಾ ಸತ್ತರು ಚಿಂತೆ ಅಲ್ಲಮ್ಮ, ನೀ ದೂರ ಸರಿ ಅಮ್ಮ, ನೀ ದೂರ ಸರಿ.
ಹಾಗಾದರೆ ಹಾಗಾದರೆ ಈ ನಿನ್ನ ಮಾತೃಭಕ್ತಿಗಾಗಿ ಈ ಕಲಿಯುಗದಲ್ಲಿ ಅಜರಾಮರವಾಗಿ ಉಳಿಯಲಿ ನಿನ್ನ ಹೆಸರು ಆ ಶ್ರವಣ ಕುಮಾರದ ಕಲಿ ಕಲಿಯುಗದ ಶ್ರವಣ ಕುಮಾರನೆಂದು.
ಅಮ್ಮ,
ಹಲೋ, ಪೊಲೀಸ್ ಸ್ಟೇಷನ್. ಹಾ ಸರ್, ದಯಾನಂದನ ಮನೆಯಲ್ಲಿ ಕೊಲೆಯಾಗಿದೆ. ಏನ್ ಸರ್, ಸ್ಟೇಷನ್ಗೆ ಬರ್ಬೇಕಾ? ಓಕೆ ಸರ್, ಬಂದ.
ಅಮ್ಮ, ಅಪ್ಪಾಜಿ ಬಂದ ತಕ್ಷಣ ಹೇಳಿಬಿಡ, ಇಂಥ ಕಾಮಾಂಧರು ನಮ್ಮ ದೇಶದಲ್ಲಿ ಬದುಕಿರಬಾರದು. ಅಮ್ಮ, ಅಪ್ಪಾಜಿ.
ನನ್ ಬಿಟ್ಟು ಹೋಗ್ಬೇಡ.
ಏಕೆ ಭಾರತಿ, ಏನಿದೆ ವಿಚಿತ್ರ?
ಏನಂತ ಹೇಳಿ ಸ್ವಾಮಿ, ಏನಂತ ಹೇಳಿ? ನನ್ನ ಮಗ ನನ್ನನ್ನು ಬಿಟ್ಟು ಹೊರಟು ಹೋದ ರೀ, ಹೊರಟು ಹೋದ. ಶ್ರವಣ ಕುಮಾರ ತಂದೆ ತಾಯಿಗಳಿಗೋಸ್ಕರ ದಶರಥನ ಅಂಬುಗೆಗಾಗಿ ತಾನೇ ಆಹುತಿಯಾದ. ಆದ್ರೆ ಇಂದು ನನ್ನ ಮಗ ನನ್ನ ಶೀಲವನ್ನೇ ಕಾಪಾಡೋದಕ್ಕೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟು ಬಿಟ್ಟ. ನನ್ನ ಮಗನನ್ನ ಬಿಟ್ಟು ನಾನು ಹೇಗೆ ಬದುಕಲಿರಿ? ನಾ ಹೇಗೆ ಬದುಕಲಿ?
ಅರವಿಂದ, ನಿನಗಾಗಿ ಬಸ್ ಸ್ಟ್ಯಾಂಡಿನಲ್ಲಿ ಹಮಾಲಿ ಮಾಡಿ ನಿನಗಿಷ್ಟವಾದ ಹಣ್ಣು ಮತ್ತು ಹೊಸ ಬಟ್ಟೆ ತಂದಿರುವೆ. ತಿನ್ನೇಳು ಕಂದ, ತಿನ್ನೇಳು. ಮಾತನಾಡೋರಿಂದ ನಿನ್ನ ತಂದೆ ಬರುವುದ ತಡವಾದಕ್ಕೆ ಮೂಕನಾಗಿ ಮೂಕನಾಗಿ ಮಲಗಿ ಮಲಗಿಕೊಂಡಿರುವೆಯಾ? ಎದ್ದೇಳು ಕಂದ, ಎದ್ದೇಳು. ಹೊಸ ಬಟ್ಟೆಯಿಂದ ತೆಗೆದುಕೊಂಡು ಬಾ ಅಂತ ಹೇಳಿದೆ ನೀನು. ನಾ ತಂದ ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಮಸಣದತ್ತ ಕಳಿಸಿ ಖಚಿತಪಡಿಸಿಕೊಂಡು ಹೋಗಿವೆಯಾ ನನ್ನನ್ನು? ಹೇಳು ಅರವಿಂದ, ಹೇಳು. ಮಾತನಾಡು ಅರವಿಂದ, ಮಾತನಾಡು. ದೇವಾ, ಸತ್ಯ ನ್ಯಾಯ ನೀತಿಗಾಗಿ ನೀ ನೀಡುವ ಭಾಗ್ಯವೇ ಇದೆ, ನೀ ಕೊಟ್ಟ ಉಡುಗೊರೆ ಇದೆಯೇ? ಲೇ ರಜನಿಕಾಂತ್, ನಿನ್ನ ತಾಯಿ ಗರ್ಭದಲ್ಲಿ ಅಡಗಿದರು ನನ್ನ ಮಗನ ಬಲ ತೆಗೆದುಕೊಂಡು ಸಾವು ನನ್ನ ಕೈಯಿಂದಲೇ ಮಣ್ಣು ಗೂಡಬೇಕು.
ದಯಾನಂದ್, ಇದೇನಿದು ವಿಚಿತ್ರ? ಇದೇನು ಮಾಡುತ್ತಿರುವಿರಿ ನೀವು? ಮಗನನ್ನೇ ಕೊಲ್ಲುವಂತ ಹೀನ ಕೃತ್ಯಕ್ಕೆ ಕೈ ಹಾಕಿದ್ದೀರಾ ನೀವು? ಛೇ!
ನಾನು ಕೊಲೆ ಮಾಡಿಲ್ಲ ಸರ್, ನಾನು ಕೊಲೆ ಮಾಡಿಲ್ಲ. ನೋಡಿ ಇನ್ಸ್ಪೆಕ್ಟರ್,
ನೋಡಿ ಇನ್ಸ್ಪೆಕ್ಟರ್, ನಾನು ಇವರ ಮಿಲ್ ಮ್ಯಾನೇಜರ್. ಅಣ್ಣ ತಮ್ಮರಿಗೆ ಜಗಳ ಬಂದು ಅಣ್ಣ ತಮ್ಮಂದಿರಿಬ್ಬರು ಜಗಳ ಇಬ್ಬಾಗವಾದರು. ಆಸ್ತಿಯ ಅರ್ಧ ಪಾಲಿನ ಹಕ್ಕುದಾರ ಇವನಾಗಿರುವಾಗ ಅರ್ಜೆಂಟಾಗಿ ಇವನ ಸಹಿ ಮಾಡಿಸಿಕೊಂಡು ಹೋಗಬೇಕೆಂದು ಬಂದರೆ ಸತಿಪತಿಗಳಿಬ್ಬರು ವರದಕ್ಷಿಣೆ ತರಲಿಲ್ಲ ಎಂಬ ಕಾರಣಕ್ಕಾಗಿ ಜಗಳವಾಡುತ್ತಿದ್ದರು. ಆಗ ದಯಾನಂದ ತನ್ನ ಹೆಂಡತಿಯನ್ನು ಕೊಲೆ ಮಾಡಬೇಕೆನ್ನುವಷ್ಟರಲ್ಲಿ ಆ ಮಗು ಅರವಿಂದ ಇವನ ಚಾಕು ಇರಿತಕ್ಕೆ ಬಲಿಯಾದುದನ್ನು ನಾನು ಕಣ್ಣಾರೆ ಕಂಡ ತಕ್ಷಣ ನಿಮಗೆ ಫೋನ್ ಮಾಡಿದ್ದು.
ನೋ ಸರ್, ನನ್ನ ಎತ್ತಮ್ಮನಾಗಿ ನಾನು ಕೊಲೆ ಮಾಡಿಲ್ಲ, ಕೊಲೆ ಮಾಡಿಲ್ಲ, ಮಾಡಿಲ್ಲ.
ಮಿಸ್ಟರ್ ದಯಾನಂದ್, ಅನ್ಯಾಯವಾಗಿ ಮಾತಾಡಿದ್ರೆ ಕಾನೂನಿಗಾಗಲ್ಲ, ಅಸಹ್ಯವಾಗಿ ಮಾತಾಡಿದ್ರೆ ಈ ಬೀರೇಶ್ಗಾಗಲ್ಲ. ನೀವು ಅಪರಾಧಿಯೋ ನಿರಪರಾಧಿಯೋ ಎಂಬುದನ್ನು ಕಾನೂನು ತೀರ್ಮಾನಿಸುತ್ತದೆ.
ಇನ್ಸ್ಪೆಕ್ಟರ್, ತಂದೆ ಎಂದಾದರೂ ಮಗನನ್ನು ಕೊಲ್ಲಬಹುದೇ? ತಾಯಿ ಎಂದ ತಾಯಿ ಎಂದಾದರೂ ಮಗನೊಂದಿಗೆ ಅನ್ಯತ್ಯಕ್ಕೆ ಸಂಬಂಧ ಹೊಲ್ಲಬಹುದೇ? ನೀವು ಸೂಳಿ ಎಂದಾದರೂ ಗರತಿ ಆಗಬಲ್ಲಳೆ? ನೀವೇ ಹೇಳಿ ಇನ್ಸ್ಪೆಕ್ಟರ್, ನೀವೇ ಹೇಳಿ. ನಾನು ಕೊಲೆ ಮಾಡಿಲ್ಲ, ಕೊಲೆ ಮಾಡಿಲ್ಲ.
ನೋಡಿ ದಯಾನಂದ್, ನಿಮ್ಮ ರೋದನೆಗೆ ಮರುಗುವ ಹಕ್ಕು ನಮಗಿಲ್ಲ. ನಾವು ಕಾನೂನನ್ನು ಕೈಗೆತ್ತಿಕೊಳ್ಳಲೇಬೇಕು. ನಿಮ್ಮ ತಪ್ಪನ್ನು ನೀವು ಒಪ್ಪಿಕೊಳ್ಳಲೇಬೇಕು. ಆ ಮೇಲಾಗಿಯೂ ದೊಡ್ಡ ಮನೆತನದ ರಜನಿಕಾಂತ್ ಅವರು ಹೇಳಿರುವುದು ಇದು ಸತ್ಯ. ಈ ಸತ್ಯವನ್ನು ನಾವು ಒಪ್ಪಿಕೊಳ್ಳುತ್ತೇವೆ. ಕಾನೂನು ಸಹಿತ ಇದನ್ನು ಒಪ್ಪಿಕೊಳ್ಳುತ್ತದೆ. ನಿಮ್ಮನ್ನು ನಾವು ಈಗ ಅರೆಸ್ಟ್ ಮಾಡಲೇಬೇಕು.
ಲೇ ರಜನಿಕಾಂತ್, ದೇವರ ದಯದಿಂದ ನಾನು ನ್ಯಾಯಾಲಯದಲ್ಲಿ ಬಿಡುಗಡೆಯಾಗಿ ಬಂದ ಮರುದಿನವೇ ನಿನ್ನ ಸಾವು ನನ್ನ ಕೈಯಿಂದಲೇ. ಈ ಜಗದಿಂದ ಈ ಜಗದಿಂದಲಲ್ಲ, ನಿನ್ನ ತಾಯಿ ಗರ್ಭದಲ್ಲಿ ಅಡಗಿದರೂ ಬಿಡಲಾರೆ. ನನ್ನ ಮಗನ ಮೇಲೆ ಆಣೆ, ಇದು ಸತ್ಯ ಸತ್ಯ ಸತ್ಯ. ನಿನ್ನ ಘಟವನ್ನು ಉರುಳಿಸಿ ರಕ್ತ ಕುಡಿಯದಿದ್ದರೆ ನನ್ನ ಹೆಸರು ದಯಾನಂದನೇ ಅಲ್ಲ. ಇಂದು ಸುಳ್ಳು ಅಪವಾದದ ಹೊರೆ ಹೊತ್ತು ಜೈಲು ವಾಸವನ್ನು ಅನುಭವಿಸಲೇ ಹೊರಟಿರುವೆ. ನಿರಪರಾಧಿ ಬಂದ ಮರುದಿನವೇ ನಿನ್ನ ಕೊಲೆ ಮಾಡಿ ಜೀವನ ತನಕ ಕೊಲೆ ಜೀವನ ತನಕ ಅನುಭವಿಸುವೆ ಜೈಲು ವಾಸವನ್ನು. ಬರುತ್ತೇನೆ ಮಗನೇ.
ಮಿಸ್ಟರ್ ದಯಾನಂದ್, ನಿಮ್ಮ ಸತ್ವ ಸತ್ಯ ಸುಳ್ಳಿನ ಆಟಗಳನ್ನು ಕಾನೂನು ನೋಡಿಕೊಳ್ಳುತ್ತದೆ. ನಡೀರಿ ಈಗ ನಮ್ಮ ಜೊತೆಯಲ್ಲಿ.
ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ ಇದು ಯಾರ ಪಾಲಿನ ವಿಧಿ?
ಅರವಿಂದ,
ಇದು ಯಾರ ಪಾಲಿನ ವಿಧಿ? ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ.
ಧನಂಜಯ.
ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ. ದೇವ ಕೊಟ್ಟ ವರವಿದು ನಿಮ್ಮ ಹಿರಿಮೆಗೆ, ನಿಮ್ಮ ಹಿರಿಮೆಗೆ, ನಿಮ್ಮ ಹಿರಿಮೆಗೆ.
ನೋಡಿ ಸಾಹೇಬ್ರೆ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನನ್ನ ಗಂಡನನ್ನ ಕಟ್ಟಿ ಹಾಕಿ ಹೊಡಿಬೇಡಿ, ಅವರನ್ನ ಬಿಟ್ಟು ಬಿಡಿ.
ವಾವ್ ವಾವ್ ಅಣ್ಣ, what A wonderful. Bharati, ಈಗಲಾದರೂ ನನ್ನ ಬಾಹುಬಂಧನಗಳಲ್ಲಿ ಒಮ್ಮೆ ಒಂದ್ಸಲ ಬಿಗಿದಪ್ಪಿ ಬಿಡು. ಆಗ ನಿನ್ನ ಗಂಡ ತಾನಾಗಿಯೇ ಕಾರಾಗೃಹದಿಂದ ಹೊರಗೆ ಬರುತ್ತಾನೆ.
ಥೋ ಪಾಪಿ, ಈ ರೀತಿ ಮಾತಾಡಲು ನಾಚಿಕೆ ಆಗೋದಿಲ್ವಾ ನಿನಗೆ?
ಲೇ ಹಲವಾರು ರಕ್ತಕ್ಕೆ ಹುಟ್ಟಿದ ಹಾದರದ ಮಗನೇ, ನಾನು ಸೆರೆಮನೆಯಲ್ಲಿರುವುದನ್ನು ಕಂಡು ನನ್ನ ಕಣ್ಣೆದುರಿಗೆ ಒಂದು ಹೆಣ್ಣಿನ ಮಾನಹರಣ ಮಾಡುವ ನೀನು ಗಂಡಸೇನೋ ನಪುಂಸಕ ಸೂಳೆ ಮಗನೇ.
ಲೇ, ನಾನಲ್ಲಲೇ ಬಂಡ ಸೂಳೆ ಮಗ, ನೀನು ನಿನ್ನ ಹೆಂಡತಿಯನ್ನು ನಿನ್ನ ಕಣ್ಮುಂದೆ ಹಿಡಿದು ನಿಂತಿರುವುದನ್ನು ಕಂಡು ಸುಮ್ಮನಿರುವ ನೀನೊಬ್ಬ ಗಂಡಸ. ಥೋ ಷಂಡ.
ಲೇ ರಜನಿಕಾಂತ್, ನಿಜವಾದ ಗಂಡೆದೆ ಗಂಡು ನೀನಾಗಿದ್ದರೆ ಹೊರಗೆ ನನ್ನ ಬಿಡು, ಆಗ ನೋಡು ಭುಜಬಲದ ಪರಾಕ್ರಮವನ್ನು.
ದಯಾನಂದ, ಚದುರಂಗದಾಟದಲ್ಲಿ ವೀರರೇ ಬಂದು ನೆರೆದಾಗ ಶಕುನಿಯ ಕುತಂತ್ರದಿಂದ ಪಾಂಡವರು ಅನುಭವಿಸಿದ್ದೇನು? ವನವಾಸ. ಅದರಂತೆ ನೀನು ವನವನ ವನವಾಸ ಅನುಭವಿಸಬೇಡ, ಇದರ ಮೇಲೆ ನಿನ್ನಿಷ್ಟ.
ನೀನು ತಿಳಿದುಕೊಂಡ ಹಾಗೆ ಪಾಂಡವರು ಪರಾಕ್ರಮಿಗಳಲ್ಲವೋ ಮೂರ್ಖ? ಅದು ನಿನ್ನ ಅಭಿಪ್ರಾಯವಲ್ಲ. ನಿಜವಾದ ಸೂರರು ಅವರು. ಧರ್ಮ ನ್ಯಾಯ ನೀತಿಗಳ ಆರಾಧಕರಾಗಿದ್ದರೆ ಅವರು ವನವಾಸ ಅನುಭವಿಸಿದರು ಕೊನೆಗೆ ಜಯದ ಧ್ವಜ ಎತ್ತಿ ಜಗದಿ ಮೆರೆದಿಲ್ಲವೇನೋ?
ಮಿಸ್ಟರ್ ದಯಾನಂದ್, ನೀನಾಡುವ ಮಾತುಗಳು ಹೇಗಿವೆ ಗೊತ್ತಾ? ವೀರ ನೀನಾಡುವ ಮಾತುಗಳು ಚದುರಂಗ ನೀನಾಡುವ ಮಾತುಗಳು ಹೇಗಿವೆ ಗೊತ್ತಾ? ಪಾಂಡವರಲ್ಲಿ ಪರಾಕ್ರಮಿಗಳ ಶಕ್ತಿ ಹೋಲಿಕೆಗೆ ಮೀರಿದ್ದು ಎಂದು ದುರ್ಯೋಧನ ಹೇಳಿದಾಗ ವೀರಕರ್ಣ ತನ್ನ ಮನಸ್ಸಿನ ಹಾಗೂ ದೇಹದ ಶಕ್ತಿ ಎಷ್ಟೆಂಬುದನ್ನು ಜಂಬ ಕೊಚ್ಚಿಕೊಂಡಂತಿವೆ ನಿನ್ನ ಮಾತುಗಳು.
<laughs> ಅಯ್ಯೋ ಮಂಕೆ, ಅವರು ಸೂರರು ಪರಾಕ್ರಮಿಗಳಾಗಿದ್ದರೆ, ಅನೀತಿ ಅಧರ್ಮವಂತರಾಗಿದ್ದರೆ ತಾವು ಕಳೆದುಕೊಂಡ ರಾಜ್ಯವನ್ನು ಮತ್ತೆ ಮರುಕಳಿಸಿ ಪಡೆಯುತ್ತಿರಲಿಲ್ಲ. ನ್ಯಾಯ ನೀತಿ ಧರ್ಮ ಸತ್ಯದಲ್ಲಿ ನಂಬಿಕೆ ಇಟ್ಟಿದ್ದರಿಂದಲೇ ವನವಾಸ ಅನುಭವಿಸಿದರು, ಕೊನೆಗೆ ಜಯವನ್ನು ಸಾಧಿಸಿದರು.
ಮಿಸ್ಟರ್ ದಯಾನಂದ್, ಅವರು ಜಯ ಸಾಧಿಸಿದ್ದು ಯಾರಿಂದ? ಶ್ರೀಕೃಷ್ಣನ ಮಾಯಾತಂತ್ರದಿಂದ. ಯುದ್ಧದಲ್ಲಿ ಮೋಸದಿಂದ ಕೌರವರೊಡನೆ ಗೆದ್ದ ಅವರೇನು ನಿಜವಾದ ಸೂರರಲ್ಲ.
ಹಾಗಾದರೆ ನಾನು ನಿನಗೊಂದು ಮಾತು ಕೇಳುವೆ, ಅದಕ್ಕೆ ನೀನು ಒಪ್ಪಿಗೆ ಅಭ್ಯಂತರವೇನು ಇಲ್ಲವೇ?
ಕೇಳು, ಅದಾವ ಮಾತು.
ನಿನಗೆ ಹೆಂಡತಿ ಇಲ್ಲವೇ?
ನೋಡು, ನಾನಿನ್ನು ಮದುವೆಯಾಗದ ನವಯುವಕ. ಮದುವೆ ಹೆಂಡತಿ ಇಲ್ಲ, ಬಟ್ ಒಬ್ಬಳು ಸಹೋದರಿ ಇದ್ದಾಳೆ.
ನಿನಗೆ ಸಹೋದರಿ ಇದ್ದರೆ ಅವಳನ್ನು ನನ್ನೊಡನೆ ಒಂದೇ ಒಂದು ರಾತ್ರಿ ಜೊತೆಗೂಡಿ ಕಳಿಸಿಬಿಡು. ನೀ ನೀಡುವ ಹಣಕ್ಕಿಂತಲೂ ನೀ ಕೇಳಿದಷ್ಟು ಹಣ ನಾ ಕೊಡಲು ಸಿದ್ಧನಿರುವೆ.
ಮಿಸ್ಟರ್ ದಯಾನಂದ್, ನೇಗಿಲ ಮಟ್ಟದಲ್ಲಿರುವ ಹುಲ್ಲಿನ ಬೆಟ್ಟವನ್ನು ಕತ್ತರಿಸಲು ವಜ್ರಾಯುಧದ ಅಗತ್ಯವಿಲ್ಲ. ಸುಮ್ಮನೆ ನಾಶವಾಗುವ ಪರಿಸ್ಥಿತಿಯಲ್ಲಿ ಈ ಕೃಪಣ ಹೃದಯದ ರಾಜನೆದುರು ನಿಂತು ಸಾಯಬೇಡ. ಹಣದಾಸೆಗಾಗಿ ಪೊಲೀಸ್ ಪೊಲೀಸ್ ಎಂಬ ಶ್ವಾನಗಳಿಗೆ ಕೈ ಬಿಸಿ ಮಾಡಿದರೆ ಸಾಕು, ನಿನ್ನ ಮಾಂಸಗಳನ್ನು ಖಂಡಗಳನ್ನು ಹರಿದು ತಿನ್ನುತ್ತವೆ. ಆ ನೋವನ್ನು ಅನುಭವಿಸುವುದಕ್ಕಿಂತ ಮೊದಲು ವಿಚಾರಿಸು.
ವಿಚಾರಿಸುವುದರಲ್ಲೇನಿದೆ? ಸೆರೆಯ ಬಾಗಿಲಲ್ಲಿ ತೆರೆದು ನೋಡು, ಗೊತ್ತಾಗುತ್ತದೆ ಈ ಚಾಮರನ ಪರಾಕ್ರಮ.
ಮಿಸ್ಟರ್ ದಯಾನಂದ್, ನೋಡಿ ಇನ್ಸ್ಪೆಕ್ಟರ್, ಇವನ ಜೀವನದಲ್ಲಿ ಮರೆಯಲಾರದಂತ ಕಾರ್ಯ ಮಾಡಬೇಕು. ಕಾರಾಗೃಹದಿಂದ ಹೊರಬರುತ್ತಲೇ ಕಾಲು ಕಳೆದುಕೊಂಡು ಬರಬೇಕು. ನಡಿ.
ಸೀತೆ, ನಾನಿನ್ ಬರ್ತೀನಿ.
ಬೇಡಿ.
ನನ್ನನ್ನೇ ಹೊರಗೆ ಬಿಟ್ಟು ನೋಡು, ನಿನ್ನ ಸಾವಿನ ಸಮುದ್ರವನ್ನು ಕಲಕುತ್ತೇನೆ. ನಿನ್ನ ಘಟಗಳನ್ನು ಉರುಳಿಸಿ, ನಿನ್ನ ತಲೆ ಕತ್ತರಿಸಿ ಹದ್ದು ಕಾಗೆಗಳಿಗೆ ಹರಿದು ತಿನ್ನುವಂತೆ ಮಾಡದಿದ್ದರೆ, ಇಲ್ಲ ನಿನ್ನ ಸಜೀವ ದೇಹಕ್ಕೆ ಶೂಲವನ್ನು ಹಾಕಿ ಜಯವನ್ನು ಸಾಧಿಸದಿದ್ದರೆ ಆದರ್ಶ ಮನೆತನದ ರಾಜೇಶಪ್ಪನ ಮಗ ದಯಾನಂದನಲ್ಲ ಅಂತ ತಿಳಿ.
ಸಾಹೇಬ್ರೆ, ದಯವಿಟ್ಟು ದಯವಿಟ್ಟು ನನ್ನ ಗಂಡನನ್ನ ಏನು ಮಾಡ್ಬೇಡಿ, ಅವರನ್ನ ಬಿಟ್ಬಿಡಿ.
ಭಾರತಿ, ಕರುಣೆ ಇಲ್ಲದ ಕಟುಕನ ಮುಂದೆ ನಿಂತು ಕರಜೋಡಿಸಿ ಬೇಡುವೆಯ? ಬೇಡ. ಅಹಂಕಾರವೇ ತನ್ನನ್ನು ಅನಗಿಸುವಾಗ ಸ್ವಯಂ ಎಂದು ತಿಳಿದಿರುವ ತಿಳಿಗೇಡಿಗೇಕೆ ಅಂಗಲಾಚಿ ಅರಚುತ್ತಿರುವೆ? ಇಂದಲ್ಲ ನಾಳೆ ನಾನು ನನ್ನ ಗುರು ಹಿರಿಯರ ಆಶೀರ್ವಾದದ ಫಲದಿಂದ ನಿರಪರಾಧಿಯಾಗಿ ಬಿಡುಗಡೆಯಾಗಿ ಬರುತ್ತೇನೆ. ನೀ ಹೋಗು ಭಾರತಿ, ನೀ ಹೋಗು.
ಮಿಸ್ಟರ್ ಇನ್ಸ್ಪೆಕ್ಟರ್, ಇವನ ಜೀವನದಲ್ಲಿ ನನ್ನ ಹೆಸರು ಮರೆಯಲಾರದಂತ ಕಾರ್ಯ ಮಾಡಬೇಕು. ಕಾರಾಗೃಹದಿಂದ ಹೊರಬರುತ್ತಲೇ ಕಾಲು ಕಳೆದುಕೊಂಡು ಬರಬೇಕು, ತಿಳಿಯಿತೆ?